ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಸಂಸ್ಥಾನ ಹಿರೇಮಠದಲ್ಲಿ ಪೀಠಾಧಿಪತಿಗಳಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಶ್ರೀ ದೇವಿಯ ಮಹಿಮೆ ಪಾರಾಯಣ ಗ್ರಂಥವನ್ನು ಸೋಮವಾರ ಲೋಕಾರ್ಪಣೆಗೊಳಿಸಿದರು. ಗ್ರಂಥಕರ್ತರಾದ ಶ್ರೀ ಎಸ್.ಎಸ್. ಹೊಡಮನಿ ಮತ್ತು ಶ್ರೀಮತಿ ಸೂರ್ಯಕಲಾ ಎಸ್.ಎಸ್. ಹೊಡಮನಿ, ಸಾಹಿತಿ ಕಾಶಿನಾಥ್ ರೆಡ್ಡಿ, ಬಸವರಾಜ್ ಪಾಟೀಲ್, ರಾಜು ರೆಡ್ಡಿ ಸಿರ್ಗಾಪುರ, ಅಪ್ಪಣ್ಣ ಜನ್ವಾಡ, ಬಸವರಾಜ್ ದರ್ಜಿ, ಅಂಬರಾಯ್ ಪಾಟೀಲ್, ಚನ್ನಬಸಪ್ಪ ಕನಕಪುರ, ಸಂಗಣ್ಣ ಕುಂಬಾರ್ ಮುಂತಾದವರು ಉಪಸ್ಥಿತರಿದ್ದರು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.